ಇದು ಒಂಥರ ಮಿಲ್ಕ್ ಶೇಕಿನ ಕಾಲ ಇವಾಗ. ಎಲ್ರೂ ಮಿಲ್ಕ್ ಶೇಕು ಕುಡಿಬೋದಾ? ಹಾಲನ್ನು ನಾವು ಯಾವ್ಯಾವ ಹಣ್ಣು ಜೊತೆಲಿ ಬೆರಕೆ ಮಾಡಿ ಕುಡಿಬೋದು? ಇದು ಇವತ್ತಿನ ವಿಷಯ. ಹಾಲು ನಾವು ಯಾವ್ಯಾವ್ದ್ರ ಜೊತೆಲಿ ಬೆರೆಸ್ಬೋದು? ಮಾವಿನ ಹಣ್ಣು. ಸೊ ಹಾಲು ಮಾವಿನ ಹಣ್ಣು ಜೊತೆಲಿ ಮಿಕ್ಸ್ ಮಾಡ್ಕೊಂಡು ನಾವು ಕುಡಿಬೋದು. ಸೊ ಹಾಗಾಗ್ಬಿಟ್ಟು ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ ನಾವು ಮಾಡಿಕೊಂಡು ಆರಾಮವಾಗಿ ಕುಡಿಬೋದು. ಆದರೆ ಬಾಳೆಹಣ್ಣು ಜೊತೆಲಿ ತಗೋಬಾರ್ದು, ದಾಳಿಂಬ್ರೆ ಹಣ್ಣು ಜೊತೆಲಿ ತಗೋಬಾರ್ದು, ಮತ್ತು ಯಾವ ಥರದ್ದು ಬೆರೀಸ್ ಇರುತ್ತಲ್ಲ ಎಲ್ಲ ಥರದ್ದು, ಈ ಜಮ್ನೇರಳೆ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣು, ಇಂಥ ಹುಳಿ ಹುಳಿಯಾಗಿರುತ್ತಲ್ಲ ಹಣ್ಣುಗಳು, ಇದ್ರ ಜೊತೆಲೆಲ್ಲ ಬೆರಕೆ ಮಾಡಿ ತಗೋಬಾರ್ದು. ಯಾಕೆ ಬೆರಕೆ ಮಾಡ್ಕೊಂಡು ತಗೋಬಾರ್ದು? ಅದನ್ನು ಹಾಲು ಜಮ್ನೇರಳೆ ಹಣ್ಣು ಮತ್ತು ಈ ನೆಲಗಡ್ಡೆ ಇರುತ್ತಲ್ಲ, ಎಲ್ಲ ಆಲೂಗಡ್ಡೆ, ಈ ಗೆಣಸು ಇಂಥದ್ದೆಲ್ಲ, ಇದ್ರ ಜೊತೆಲಿ ಯಾವಾಗಲೂ ಹಾಲನ್ನು ತಗೋಬಾರ್ದು ಅಂತ ಹೇಳ್ತಾರೆ. ಅದನ್ನು ಹೇಳಿದ್ದಾರೆ. ಈ ರೀತಿ ತಗೊಂಡ್ರೆ ಏನಾಗತ್ತೆ ಅಂತ ಕೂಡ ಹೇಳಿದ್ದಾರೆ. ಇದನ್ನು ತಿಂದರೆ ಹಾವು ಕಚ್ಚಿದ್ರೆ ಎಷ್ಟು ವಿಷ ಹರಡುತ್ತೋ ಅಂಥ ಕಾ ಅಂಥ ತೊಂದರೆನ ದೇಹದಲ್ಲಿ ಉಂಟು ಮಾಡತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗ್ಬಿಟ್ಟು ಹುಳಿ ಆಗಿರೋದು ಮೂಸಂಬಿ ಆಗಲಿ ಅಥವಾ ಇದ್ರ ಜೊತೆಲಿ ಅಂದರೆ ಲಿಂಬೆಹಣ್ಣು ರಸ ಆಗಲಿ, ಇದ್ರ ಜೊತೆಲೆಲ್ಲನೂ ನಾವು ಹಾಲು ಜೊತೆಲಿ ಮಿಕ್ಸ್ ಮಾಡಿ ತಗೋಬಾರ್ದು. ಯಾವ್ಯಾವ ಆಹಾರದ ಜೊತೆಲಿ ತಗೋಬಾರ್ದು? ಹಾಲನ್ನು ಮೂಲಂಗಿ ಜೊತೆಲಿ ತಗೋಬಾರ್ದು. ಇದು ಒಂದು ನೆಲಗಡ್ಡೆನೇ ತಾನೆ. ಸೊ ಅದೇ ಥರನೇ ಮೀನು, ಮಾಂಸ, ಮಾಂಸದ ಆಹಾರ ಎಲ್ಲ ತಗೊಂಡಾಗ ನಾವು ಯಾವುದು ಇದನ್ನು ತಗೋಬಾರ್ದು. ಯಾತಕ್ಕೆ ಈ ಥರ ತಗೋಬಾರ್ದು ಅಂತಾರೆ. ಈ ರೀತಿ ತಗೊಳ್ಳೋದ್ರಿಂದ ನಮ್ಮ ಪಂಚ ಜ್ಞಾನೇಂದ್ರಿಗಳೇನಿದೆ ಇದು ಕಮ್ಮಿ ಆಗ್ತಾ ಹೋಗುತ್ತೆ, ಅದ್ರ ಶಕ್ತಿ ಕಮ್ಮಿ ಆಗತ್ತೆ. ಅಂದರೆ ನಮ್ಮ ಅಗ್ನಿಬಲ ಕಮ್ಮಿ ಆಗುತ್ತೆ, ಶಕ್ತಿ ಕಮ್ಮಿ ಆಗೋಗುತ್ತೆ. ಅಂದರೆ ಕಣ್ಣು ಕಾಣದೇ ಇರ್ಬೋದು, ಕಣ್ಣಿನ ತೊಂದರೆಗಳು ಜಾಸ್ತಿ ಆಗ್ಬೋದು, ಶುಗರ್ ಕಾಯಿಲೆ, ಡಯಾಬಿಟಿಸ್ ಇಂಥ ಕಾಯಿಲೆಗಳು ಜಾಸ್ತಿ ಬರ್ಬೋದು, ಚರ್ಮದ ಕಾಯಿಲೆಗಳು ಅಂದರೆ ಈ ಪಿಗ್ಮೆಂಟೇಷನ್ ಅಂತಾರಲ್ಲ, ಎಷ್ಟೋ ಜನ ಹೇಳ್ತಾರೆ ಡಾಕ್ಟ್ರೆ ನಾನು ಚೆನ್ನಾಗೇ ಇದ್ನಲ್ಲ, ತಕ್ಷಣ ನನ್ನ ಕ ಚರ್ಮ ಎಲ್ಲ ಕಪ್ಪು ಕಾಣ್ತಾ ಇದೆ ಅಥವಾ ಚರ್ಮ ಬೆಳ್ಳಗಾಗೋಗ್ತಾ ಇದೆ, ತೊಂದು ಬಂದ್ಬಿಟ್ಟಿದೆ ನನಗೆ, ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಇಲ್ಲ. ಸೊ ಇಂಥ ಆಹಾರನ ನಾವು ವಿರುದ್ಧ ಆಹಾರ ಅಂತ ಹೇಳಿ ಹೇಳ್ತೀವಿ. ಅದು ಹಾಲಿನ ಜೊತೆ ಅಂತೂ ಇದನ್ನು ಕಟ್ನಿಟ್ಟಾಗಿ ಫಾಲೋ ಮಾಡ್ಬೋದು. ಹಾಗಾಗ್ಬಿಟ್ಟು ಸಾಮಾನ್ಯವಾಗಿ ಊಟದ ತಕ್ಷಣ ನಂತರ ಹಾಲನ್ನು ತಗೋಬಾರ್ದು. ಸೊ ಹಾಲನ್ನು ನಾವು ಯಾವಾಗಲೂ ಉಪಯೋಗಿಸ್ಬೇಕಾದ್ರೆ ನಾವು ಅದೇ ಒಂದೇ ಹಾಲು ಒಂದೇ ತಗೊಂಡ್ರೆ ತುಂಬ ಒಳ್ಳೆಯದು. ನಾವು ಯಾವ್ಯಾವ್ದ್ರ ಜೊತೆಲಿ ಹಾಲು ತಗೋಬೋದು? ಹಾಲು ಅನ್ನ ತಿನ್ಬೋದು, ಹಾಲು ನಾವು ಒಣದ್ರಾಕ್ಷಿ ಇರುತ್ತಲ್ಲ, ಅದ್ರ ಜೊತೆಲಿ ಬೆರಕೆ ಮಾಡಿ ತಗೋಬೋದು, ಅರ್ಶಿಣದ ಜೊತೆಲಿ ಬೆರಕೆ ಮಾಡಿ ತಗೋಬೋದು, ಮೆಣಸು ಜೊತೆಲಿ ಬೆರಕೆ ಮಾಡಿ ತಗೋಬೋದು, ಶುಂಠಿ ಜೊತೆಲಿ ಬೆರಕೆ ಮಾಡಿ ತಗೋಬೋದು. ಮತ್ತು ನಾವು ಎಲ್ಲ ಥರದ್ದನ್ನು ಇವಾಗ ಬೆಲ್ಲ ಒಂದು ಸ್ವಲ್ಪ ಹಾಕಿ ತಗೋಬೋದು. ಸೊ ಎಲ್ಲ ಆಹಾರ ಜೊತೆಲಿ ತಗೋಬೋದು. ಬಟ್ ಈ ಹೆಸರು ಬೇಳೆ, ಈ ಹೆಸರು ಕಾಳು ಎಲ್ಲ ಇರುತ್ತಲ್ಲ, ಈ ರೀತಿ ಇರೋಂಥ ಆಹಾರ ಜೊತೆಯಲ್ಲಿ ನಾವು ತಗೋಬಾರ್ದು. ಈ ಪಿತ್ತದ ತೊಂದರೆಗಳಲ್ಲಿ ಅಂದರೆ ಕೆಲವ್ರಿಗೆ ಈ ರಕ್ತ ಭೇದಿ ಕ್ರಾನ್ಸ್ ಡಿಸೀಸ್ ಅಂತ ಹೇಳ್ತಾರೆ, ಪ್ರವಾಹಿಕ ಅಂತ ಹೇಳ್ತಾರೆ, ಗ್ರಹಣಿ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಸೊ ಮೋಷನ್ ಮೂಲಕ ಬೇದಿಯಲ್ಲಿ ರಕ್ತ ಹೋಗೋಂಥದ್ದು. ಇಂಥದಕ್ಕೆ ನಾವು ಹಾಲಲ್ಲಿ ಮಾಡಿರೋಂಥ ಬಸ್ತಿ, ಕ್ಷೀರ ಬಸ್ತಿ ಅಂತ ಹೇಳಿ ಹೇಳ್ತೀವಿ. ಈ ಕ್ಷೀರ ಬಸ್ತಿನ ನಾವು ಉಪಯೋಗಿಸ್ತೀವಿ. ಸೊ ಈ ಕ್ಷೀರ ಬಸ್ತಿದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಹಾಲು ಜೊತೆಲಿ ಅದಕ್ಕೆ ಆಗ ಬರೋಂಥದ್ದು ಎಲ್ಲನೂ ಮಾಡಿ ಒಂದು ಸ್ವಲ್ಪ ಹೈಯರ್ ಕ್ವಾಂಟಿಟಿಯಲ್ಲಿ ಗುದ ಮಾರ್ಗದಿಂದ ನಾವು ಎನಿಮಾ ಕ್ಯಾನಲ್ ಹಾಕಿಬಿಟ್ಟು ಇದನ್ನು ಬಸ್ತಿ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಅದನ್ನು ಕಾಯಿಸ್ಬಿಟ್ಟು ಕ್ಷೀರಪಾಕ ಥರ ಮಾಡಿ ಅದನ್ನು ನಾವು ಗುದ ಮಾರ್ಗದಿಂದ ಕೊಡ್ತೀವಿ. ಇದು ಡೈರೆಕ್ಟ್ ಇಂಪ್ಯಾಕ್ಟು ಈ ಇಂಟೆಸ್ಟೈನ್ಸ್ ಮೇಲೆ, ಅಂತ್ರದ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಉಂಟು ಮಾಡುತ್ತೆ. ಮತ್ತು ಈ ಇನ್ಫ್ಲಮೇಷನ್ ಎಲ್ಲ ಏನಿರುತ್ತೆ ಇಂಟೆಸ್ಟೈನ್ಸಲ್ಲಿ ಅದು ಕಂಪ್ಲೀಟಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಇಂಥ ಬಸ್ತಿಗಳು ನಾವು ಸುಮಾರು ಮೂರು, ಕೆಲವ್ರಿಗೆ ಆರುವರೆಗೂ ಕೊಡ್ತೀವಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ಸೊ ಇದು ಹಾಲಿನ ಉಪಯೋಗ ನಾವು ಬಸ್ತಿಯಲ್ಲಿ ಕೂಡ ಮಾಡ್ತೀವಿ ಅಂತ ಹೇಳಿ. ಇವಾಗ ಹಾಲು ನಾವು ಸಾಮಾನ್ಯವಾಗಿ ತುಂಬ ಉಷ್ಣವಾಗಿರೋಂಥದ್ದು ಮತ್ತು ಕಹಿ ಖಾರವಾಗಿರೋಂಥದ್ದು ಜೊತೆಲಿ ಬೆರಕೆ ಮಾಡಿ ನಾವು ತಿನ್ನಬಾರ್ದು. ಹಾಲು ನಾವು ಸಪ್ಪೆ ಆಗಿರೋಂಥದ್ದು ಯಾವ ಆಹಾರ ಇದ್ರೂ ಅದ್ರ ಜೊತೆಲಿ ಸಪ್ಪೆ ಆಗಿರೋಂಥ ಹಣ್ಣಲ್ಲಿ ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ತೊಗೋಬೋದು, ಸಪ್ಪೆ ಇರೋ ತರಕಾರಿಗಳಲ್ಲಿ ನಾವು ಹಾಕ್ಕೊಂಡು ತೊಗೋಬೋದು. ಸೊ ಸಪ್ಪೆ ಆಗಿರೋಂಥ ಆಹಾರದ ಜೊತೆಲಿ ನಾವು ಹಾಲನ್ನು ಬೆರಕೆ ಮಾಡಿ ತೊಗೋಬೋದು. ಇದಿಷ್ಟು ಹಾಲಿನ ಬಗ್ಗೆ ಮಾಹಿತಿ. ನಮಸ್ತೆ.